ಬ್ಯಾಂಕಿನ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಏನಿಲ್ಲಿ ಷೇರುದಾರರು ಯಾರಿದ್ದಾರೆ, ಬಂದಿರತಕ್ಕಂಥ ಲಾಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಪ್ರತೀತಿ ಇದೆ. ಬಂದಿರತಕ್ಕಂಥ ಲಾಭವನ್ನು ಯಾವ ರೀತಿ ವಿತರಣೆ ಮಾಡಬೇಕು ಅನ್ನೋದು ಅದಕ್ಕೆ ಆದಂಥ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಇವತ್ತು ಇಲ್ಲಿನ ಷೇರುದಾರರಿಗೆ ಶೇರ್ ಡಿವಿಡೆಂಟನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಈ ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದಂಥ ನಮ್ಮ ಪ್ರಸಾದ್ ಅವರ ನೇತೃತ್ವದಲ್ಲಿ ಎಲ್ಲ ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಯವರು ಒಂದು ತೀರ್ಮಾನ ತಗೊಂಡು ಈ ಒಂದು ಚೆಕ್ ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಕೂಡ ಭೂ ಅಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರಾದ ಎಲ್ಲರಿಗೂ
ಕೆ ಸುಧಾಕರ್ ಅವರು ಅವರ ನಿರ್ದೇಶನದ ಮೇರೆಗೆ ಈಗ ರೈತರಿಗೆ ನಾವು ಸುಮಾರು 4 ಕೋಟಿಯಷ್ಟು ಅನುದಾನ ಬಂದಿತ್ತು. ಈಗಾಗಲೇ 380 ಕೋಟಿ ಅನುದಾನವನ್ನು ಈಗಾಗಲೇ ರೈತರಿಗೆ ವಿತರಣೆ ಮಾಡಿದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ರೈತರು. ರೈತರು ಕರೆಕ್ಟಾಗಿ ನಮಗೆ ಟೈಮ್ ಸರಿಯಾಗಿ ಹಣ ಕಟ್ಟಿರೋದ್ರಿಂದ ಈಗ ಬೋನಸ್ ಪಡೆಯಲು ಅವರಿಗೆ ಅನುಕೂಲ ಆಗಿದೆ. ಮುಂದೆ ಸಹ ಅವರು ಇದೇ ರೀತಿಯಾಗಿ ನಡ್ಕೊಂಡ್ರೆ ಮುಂದೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಬ್ಯಾಂಕಿಗೆ ಕೊಟ್ಟಂತಾಗಿ ಇನ್ನೂ ಅದರ ಪ್ರತಿಫಲವನ್ನು ರೈತರಿಗೆ ಕೊಡಬೇಕು ಅಂತ ನಮಗೆ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಏನೇ ಬರಲಿ ರೈತರಿಗೆ ಅನುಕೂಲವಾಗುವಂಥ ತೀರ್ಮಾನಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಅದಕ್ಕೆ ಸಕಾಲ ಈಗ ಆಗಲೇ 80% ರೈತರು ಕರೆಕ್ಟಾಗಿ ತೀರುವಳಿ ಮಾಡಿದ್ದಾರೆ ರೈತರ ಸಾಲ ಸಕಾಲಕ್ಕೆ. ಇದೇ ರೀತಿಯಾಗಿ ಮುಂದೆನೂ ಸಹ ಅವರು ಕರೆಕ್ಟಾಗಿ ತೀರುವಳಿ ಮಾಡಿದ್ರೆ ಮುಂದೆ ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ಗಳನ್ನು ಮಾಡಿ ಅವ್ರಿಗೆ ರೈತರಿಗೆ ಅನುಕೂಲವಾದ ರೀತಿಯಲ್ಲಿ ನಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಾವು ಹಿಂದೆ 2023-24ರ ಸರ್ವ ಸದಸ್ಯರ ಸಭೆಯಲ್ಲಿ ನಾವು ಹೇಳಿದ್ವಿ, ನಾವು ಮುಂದೆ 10% ಷೇರುಧನವನ್ನು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದೇ ನಾವು ಮಾತಿನಂತೆ ಈಗ ನಾವು ಚೆಕ್ಗಳನ್ನು 10% ಲಾಭ ಅಂಶವನ್ನು ರೈತರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ತಾವುಗಳು ಸದುಪಯೋಗ ಪಡಿಸ್ಕೊಂಡು ಇದನ್ನು ರೈತರ ಸಕಾಲಕ್ಕೆ ಲೋನ್ ಪಾವತಿ ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಪಡೆಯಲು ಅನುಕೂಲ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೀವಿ.